ಸಿಂಹವ ಕೆಣಕಿದ ಗಿರಿಗಳು. ಒಂದು ಎತ್ತಿ ಆಯ್ತು.
ನಾನೇನೊಬ್ಬ ರಾಜ್ಕುಮಾರಿ ರಾಜೇಶ್ವರಿ, ಹೆದರಬೇಕಾದಿಲ್ಲ, ಹೆದರಬೇಕಾದಿಲ್ಲ. ನಿನ್ನ ಮಾನವನ್ನು ಪ್ರಾಣವನ್ನು ರಕ್ಷಣೆ ಮಾಡುವುದಕ್ಕೆ ನಾನಿದ್ದೇನೆ, ಅಲ್ಲಿ ನಿಂತ್ಕೊ. ಯಾ ಪಾಪಿಗಳೇ, ಏನ್ ಮಾಡ್ತಾ ಇದ್ದೀರಾ? ಹೆಣ್ಣಿನ ಮೇಲೆ ಬಲಾತ್ಕಾರವೇ? ನಾನಿರುವತ್ತಿಗೆ ನೀವು ಮಾಡೋದೇನದೇ?
ಇಷ್ಟು ವರ್ಷ ಇದೇ ಮಾಡುತ್ತಾ ನೀನು?
ಎಲ್ಲ ಕಾಣ 42,000 ಕೊಟ್ಟಿದ್ದೆ, ಹೊಡೆದಂಗೆ ಮಾಡಿದ್ದ.
ಪರಮ ಭೀಕರ ಕದನ ನಡೆಯುತ್ತಿದೆ. ಭೀಷ್ಮನ ತೆರದಿ ಬರದಿ ಬಂದನಾಗ ವಾಸುಕಿ ಮುಕ್ಕು ಬೆಟಕವನ್ನು ಮುಕ್ಕು ಬೆಟಕವನ್ನು ಸಂಚರಿಸಿ ಬಂದು ಸತ್ಯದ ಕುಟೀರ ರಂಗವನ್ನು ಭೈರವನು.
ಏನು ಆಶ್ಚರ್ಯ ಇದು!
ಓ
ಕಾಶಿಯಲ್ಲಿ ಮದುವೆ, ನಮಗೇಕೆ ವರ್ತಮಾನ ಬರಲಿಲ್ಲ ಎನ್ನುವ ಕಾರಣಕ್ಕಾಗಿ ನೇರವಾಗಿ ಕಾಶಿಯ ರಾಜ ಮಂಟಪಕ್ಕೆ ಬಂದಿದ್ದೇನೆ. ಪಾಪಿಗಳು ಮೊತ್ತರಿದ್ದೇನೆ. ದರಣಿಪ್ಪತ್ತನ್ನು ಜಯ್ಯರಾಲಿಸಿ ಅರ್ಸ.
ಹಾ, ಬಾರ್ಸ್ನ ಇಲ್ಲಿ ಬರ ಹೋಗ್ ಮೇಲೆ ಬರ್ತೇನೆ ನೀನು. ಸನ್ನಿವೇಶ ಸಂದರ್ಭ ಕಲ್ಪನೆ ಇಲ್ಲ ನಿಂದು. ಒಳ್ಳೆ ಭೀಷ್ಮಾಚಾರ್ಯ ಅರ್ಥವನ ಇಲ್ಲ. ಇಲ್ಲಿ ಬಲಾತ್ಕಾರ ನಡೀತಂತ ಅಂತ ಕಾಶಿರಾಜ ಗೊತ್ತಾ? ಒಂದು ಆಟದ ವೇಷ ಮಾಡಿದೇನಾ?
ಅದು ಆಯ್ತು ಮರದಿ.
ಅಯ್ಯಯ್ಯೋ
ವಾಸ್ತವಕ್ಕೆ ಬಾರ.
ಹಾ, ವಾಸ್ತವಕ್ಕೆ ಬಂದೆ.
ಅಯ್ಯಯ್ಯೋ
ಎಲ್ಲ ಪಾಪಿ. ಏನಪ್ಪ, ನಿನ್ ಕೋಟೇಶ್ವರ ಮಣ್ಣಲ್ಲಿ ಬಹಳ ಇಷ್ಟವಾ? ಇಲ್ಲಿ ಮಣ್ಣು ತಿಂದಿದ್ದಲ್ಲ ಎಂತಕ?
ಬಡಿಸಿದ್ರಲ್ಲ ಈ ಪಾಪಿ ಮಕ್ಕಳು 42,000 ತಗೊಂಡು ಹಂಗೆ ಹೊಡೆದ್ರಲ್ಲ.
ಎಂತಾಯ್ತು? ನಿನಗೆ ಹೊಡೆದ್ರ?
ಹೌದು, ನಾನು ಹೊಡ್ಕೊಟ್ರಲ್ಲ.
ಸರದ್ ನಿಲ್ಲು. ಎಲ್ಲ ಪಾಪಿಗಳೇ, ಎಲ್ಲ ನೀಚರೇ, ಅವನಿಗೆ ಹೊಡೆದ್ರ? ಸರಿ ಆಯ್ತು. ಪಾಪಿ ಮಗ ರಾಜ್ಕುಮಾರನ್ ಪ್ರೀತಿ ಮಾಡ್ತಿದ್ನಂತೆ ಇವನು ಮುಸುಡಿಗೆ. ಅವಳ ಮೇಲೆ ಮೊದಲೇ ಕಣ್ಣಿಟ್ಟವ ನಾನು. ಅದಕ್ಕೆ ಅವನ ಹಣದಲ್ಲಿ ಅವನಿಗೆ ಬಡಗಿ. ನಾ ಬರೀ 8 ಕೊಟ್ಟೆ, ನಾನು ಹೊಡಿಲಿಕ್ಕೆ ಹೋಗ್ಬೇಡಿ. ನಾ ಕೈ ಎತ್ತಿ ನೋಡೋದು.
ಭರತವಾಕ್ಷರ ಶಿಷ್ಯರ ತಂದು ಅಡ್ಡಯಿಸಿ ಬಿಟ್ಟ. ವೀರ ವಿಕ್ರಮಿಯನ್ನ ಕೆಳಗುತ್ತೇನು ನೇರಗೆ ಬಲಿಬೋ ಪೋರನಿಂದ ಕಾಣಿ ಬೆಳೆದು
ದುಷ್ಟರೇ, ಅವಳೇ ಆಗಿರುವಂತಹ ಹೆಣ್ಣಿನ ಮೇಲೆ ಬಲಾತ್ಕಾರಕ್ಕೆ ಮುಂದಾಗುತ್ತಿರುವಂತಹ ಒಬ್ಬೊಬ್ಬರು.
ಇದು ಎಂತ ಸುಡುಗಾಡ ಮಾರಾಯ ಇದು. ಸನ್ನಿವೇಶ ಸೃಷ್ಟಿ ಮಾಡಿದವನೇ ನಾನು.
ಹೌದು.
ಇವು ಯಾಕೆ ಬಂದು ಸತ್ನ ಇಷ್ಟೊತ್ತಿಗೆ?
ಎಂತದೇನು?
ನನಗೆ ಯಾಕೋ ಅನುಮಾನ ಬರ್ತಾ ಉಂಟೇನೋ ಹೆಚ್ಚು ಕಡಿಮೆ ಆಗಿದೆ ಅಂತ.
ಹೌದು.
ನೀನು ಎಷ್ಟು ಕೊಟ್ಟೆ ಹೇಳ?
ನಾನು 42,000 ಸಾಲ ಮಾಡ್ಕೊಬಂದು ಕೊಟ್ನಲ್ಲ
42,000 ನೀ ಕೊಟ್ಟೆ.
ಹೌದು
8,000 ನಾ ಕೊಟ್ಟೆ, 5,000 ಬೊಜ್ಜೆ ಆಯ್ತು. ಹೌದಲ್ಲ ಮಾರಾಯ? 42,000 ನೀನು ಕೊಟ್ಟರು ನಿನಗೂ ಹೊಡೆದ್ರು ಅವ್ರು.
ಹೌದು.
ನಾ ಬಂತ ಆಡಿದ್ರೆ ನನಗೂ ಹೊಡೆದ್ರು.
ಹಾ.
ಇವು ಬಂದಾಗ ಓಡಿ ಹೋಗ್ತಾ ಇದ್ದಾರೆ.
ಹೌದೌದು.
ನನ್ನ ಅನುಮಾನ, ಅವು 1 ಲಕ್ಷ ಕೊಟ್ಟು ಇನ್ನೇ ಹಾಗೆ
ಎಂತ? ಎಂಥದ್ದು ಆಗಿದೆ ರೀ.
ಇಬ್ಬರ ಜಗಳ ಮೂರನೇ ಲಾಭ. ನಮ್ಮ ಮರ್ಯಾದೆ ಪ್ರಶ್ನೆ ಮಾತಾಡಬೇಡ, ಹೋಗ್ತಿರೋ ಬಾ.
ತಿಂತೀನಿ.
ಏ ನಾವು ಎಲ್ಲಿ ಬಂತು ಮಾರಾಯ? ಇದು ಸಾಸ್ತಾನವ? ಸುಂಕ ವಸೂಲಾತಿ ಕೇಂದ್ರದಲ್ಲಿ ಗಾಡಿ ಹೋಗುವಾಗ ಪೈಪ್ ಕಾಣ್ತದಲ್ಲ, ಅದಕ್ಕೆ ಗಾಳಿ ಕಟ್ಟಿಲ್ವಲ್ಲ?
ಕಟ್ಟಿದ ಮೊನ್ನೆ ಕಟ್ಟು ಬಂದೆ.
ಎಲ್ಲ ಒತ್ತಿ ನೋಡ್ತೆ.
ಗೊತ್ತ ಲೆಕ್ಕಾಚಾರ.
ಲೆಕ್ಕಾಚಾರ ಅಂತ ಅವನು 47,000 ಕೊಟ್ಟ.
ಆಮೇಲೆ ಕೂತ. ನೀವೇ ಕೂತ್ಕೊಳ್ಳಿ.
8,000 ಒಪ್ಪು 50,000.
ಉಪ್ಪು ಎಷ್ಟಾಯ್ತು? 50 ಕೇಳಬೇಕು.
50 10 ಸೇರಿದ್ರೆ 60,000. ಇದು 60ರ ಸಂಭ್ರಮ.
ಸಂಭ್ರಮ ಸಂಭ್ರಮ.
ಕರ್ಮ ಬಾ.
ಪಾಪ ಮನೆಗೆ ಹೋಗಿ ಎಣ್ಣೆ ಹಾಕು.
ಆ
ಮನೆಗೆ ಹೋಗಿ ಎಣ್ಣೆ ಹಾಕ.
ಯಾವ್ದೋ ಕೊಟ್ಬಿಡುವೆ. ನಮ್ಮ ಹತ್ರ ಎಣ್ಣೆ ಸುದ್ದಿ ಮಾತ್ರ ಬೇಡ. ಹಾ,
ಎಂತ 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 ಎಂತ?
ನಮ್ಮ ಹತ್ರ ಎಣ್ಣೆ ಹಾಕಿ ಹೇಳ್ತಾವ.
ಎಂತ ನಾವು ಎಣ್ಣೆ ಹಾಕ್ಬೇಕಂತ? ನಾವು ಎಣ್ಣೆ ಹಾಕೋತಿದ್ರೆ ಇವು ಹೇಳ್ಬೇಕಾ?
ಹೌದಾ?
ಇವು ಹೇಳ್ದೆ ಹೋದ್ರು ನಾವಿಬ್ರು ಒಳಗೂ ಹಾಕೋದು ಈಗ ಎಣ್ಣೆ.
ಹಾ,
ಸಂಭ್ರಮ ಸಂಭ್ರಮ
ನನ್ನೊಟ್ಟಿಗೆ ನೀ ಬರುವುದೇ ಬೇಡ. ನಿನ್ನೊಟ್ಟಿಗೆ ನಾ ಬರುದು, ನನ್ನ ಮರದೇ ತೆಗಿತೆ ನೀನು.
ಸಂಭ್ರಮ.
ಏಯ್.
ಕೊಬ್ಬರಿ ಎಣ್ಣೆ.